ಕೇಂದ್ರದ ಒಪಿನಿಯನ್ ಕಾಯ್ತಾ ಇದ್ದೀವಿ ಈಗಾಗಲೇ ರಾಜ್ಯ ಸರ್ಕಾರ ಸಿಗ್ನಲ್ ಕೊಟ್ಟಿದೆ ದುಡ್ಡು ಇಟ್ಟಾಗಿದೆ ಹತ್ತು ಸಾವಿರ ಕೋಟಿ ಅಂತಂದ್ರೆ ದುಡ್ಡನ್ನ ಈಗಾಗಲೇ ಮಂಜೂರಾತಿಗೆ ಸ್ಯಾಂಕ್ಷನ್ ಮಾಡಿದ್ದಾರೆ ಬಟ್ ಕೇಂದ್ರದ ಒಂದು ಸ್ಯಾಂಕ್ಷನ್ ಆಗಿದೆ ಇನ್ನೂ ಒಂದು ಕ್ಲಿಯರ್ ಆಗಬೇಕಾಗಿದೆ ಇದಾದ ಮೇಲೆ ಖಂಡಿತವಾಗಿ ನಾವು ಮಾಡ್ತೀವಿ ಭಾಳ ಎಷ್ಟೋ ಜನ ಈ ಕಡೆ ಭಾಗದಲ್ಲಿ ಶಿರ್ಸಿ ಕಡೆ ಇರೋದು ಇರಬಹುದು ಕುಡ್ಡ ಕಡೆ ಇರೋದು ಇರಬಹುದು ಅವ್ರು ಯಾರು ಸರಾವತಿ ಮುಳುಗಡೆ ಸಂತ್ರಸ್ತರಲ್ಲ ಶರಾವತಿ ಮುಳುಗಡೆ ಸಂತ್ರಸ್ತು ಸಾಗರದಲ್ಲಿ ಅವರು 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 ಅವ್ರಿಗೆ ಪ್ರಾಬ್ಲಮ್ ಆಗಿರ್ಬಿಟ್ರೆ ಇವ್ರು ಯಾರಿಗೂ ಏನೂ ಆಗಿಲ್ಲ ಇವ್ರು ಯಾರೋ ವಿಜ್ಞಾನಿಗಳು ಇರ್ತಾರ ಇವರೇ ಇಂಜಿನಿಯರ್ ತರ ಇವರೇ ಜನರಿಗೆ ಬಿಂಬಿಸ್ತಾರೆ ಕೆಲವರೆಲ್ಲ ಪಾಪ ಇದರಲ್ಲಿ ಯಾವ್ದು ಆ ತರ ಇಲ್ಲ ಯಾರಿಗೂ ನೀರನ್ನ ತೊಂದರೆ ಕೊಡೋದಿಲ್ಲ ನೀರನ್ನ ಅವ್ರಿಗೆ ಎಷ್ಟು ಬೇಕಷ್ಟು ನೀರನ್ನು ಅವರಿಗೂ ಬಿಡ್ತೀವಿ ಯಾರಿಗೆ ಆ ಭಾಗದ ಜನರಿಗೆ ಬಿಡ್ತೀವಿ ಅವ್ರು ಏನಾಗಿದೆ ಫುಲ್ ತಡೆ ಹಿಡಿದು ಬಿಡ್ತಾರೆ ನೀರು ಬಿಡಲ್ಲ ಅಂತ ಆತರ ಇಲ್ಲ ನೀರನ್ನು ಕೊಡ್ತೀವಿ ಇಲ್ಲಿ ಡ್ಯಾಮ್ ಗೆ ಇದು ಬರುವಂತ ನೀರು ತಡೆ ಹಿಡಿಯೋದು ಮಾಡ್ತೀವಿ ಅದಲ್ಲ ಎರಡು ಮಾಡ್ತೀವಿ ಅದರಿಂದ ಇಡೀ ಮುಂದಿನ ಪೀಳಿಗೆ ಮುಂದಿನ ಜನರೇಷನ್ ಇದು ಉತ್ತಮವಾದಂತ ಒಳ್ಳೆ ಯೋಜನೆ ಆಗುತ್ತೆ ನೀವು ಮುಂದೆ ನೀವು ಡ್ಯಾಮ್ ಕೊಟ್ಟಕ್ಕೆ ಎಲ್ಲರೂ ಸಾಧ್ಯವೇ ಇಲ್ಲ ದೇಶದಲ್ಲಿ ಇಲ್ಲಿ ಈಗಾಗಲೇ ಅಲ್ಲೂ ಕಡೆ ಕೊಟ್ಟಿದ್ದಾರೆ ಇವತ್ತು ಬೇರೆ ಕಡೆ ಕೊಟ್ಟಿದ್ದಾರೆ ಇದು ಎರಡನೇದು ಕೊಡ್ತಾ ಇರೋದು ಇವತ್ತು ಅದರಿಂದ ನಮ್ಮ ಸರ್ಕಾರದಲ್ಲಿ ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ಅದನ್ನ ಆದೇಶ ಹೊಡಿಸಿದವರಲ್ಲ ಈಗ ಅವರು ಸುಮ್ಮನೆ ಕೈ ಕಂಡು ಮಿಚು ಕೂತ್ಕೊಂಡಿದ್ದಾರೆ ಅಷ್ಟೇ ನಾವು ಮಾಡೋಕೆ ಮಾತ್ರ ಅವರಲ್ಲಿ ಇರೋದ ಬರ್ತೇವೆ ಬೇರೆ ಇರೋದಲ್ಲ ಹಾಗಾಗಿ ಕುಮ್ಟೋದ ಕುಮ್ಟವ್ರಿಗೇನು ಶಿರ್ಸಿಯವ್ರಿಗೇನು ಇದಕ್ಕೆ ನನಗೆ ಅರ್ಥನೇ ಆಗ್ತಲ್ಲ ಇದರಿಂದ ಅದರಿಂದ ಪರಿಸರ ನಾಶ ಆಗುತ್ತೆ ಯಾಕೆ ಆಗಲ್ಲ ಎಲ್ಲ ಕಡೆನೂ ಆಗುತ್ತೆ ಅದಕ್ಕೆ ತಕ್ಕಾಗ ನಾವು ಕೊಟ್ಟಿದ್ದೀವಲ್ಲ ಇಷ್ಟು ಎಕರೆ ಕೊಡ್ಬೇಕಂತ ಕೇಳಿದ್ರೆ ಅಷ್ಟು ಎಕರೆ ಕೊಟ್ಟಿದ್ದೀವಿ ಪರಿಸರ ರಾಶಿಗೆ ಅಯ್ಯ ರಾಜ್ಯಲ್ಲಿ ಹೈವೇ ಆಗತ್ತಲ್ಲ ಸಾವಿರಾರು ಎಕರೆ ಹೋಗುತ್ತೆ ಅವಾಗ ಪರಿಸರ ಹಾಳಾಗಲ್ವ ಅವಾಗ ಇವರೇನು ದನ ಕಾಯ್ತಿದ್ರು ಇವರೆಲ್ಲ ಇವರೆಲ್ಲ ಬಾಯಿ ಇರ್ತದಲ್ಲ ಅಂದ್ರೆ ನಿಮಗೆ ರೋಡ್ ಆಗ್ಬೇಕಾದ್ರೆ ಬೇಕು ಆದ್ರೆ ಕರೆಂಟ್ ಉತ್ಪತ್ತಿ ಮಾಡಕ್ಕೆ ಮಾತ್ರ ನಿಮಗೆ ಆಗ್ಬಾರ್ದು ಪರಿಸರ ನಾಶ ಆಗ್ಬಹುದು ಇಲ್ಲ ಅದಿದೆ ಪ್ರಾಣಿ ಇದೆ ಸಿಂಗಿಳಿಕೆ ಇದೆ ಇನ್ನೊಂದು ಪತೇನೆ ಹೇಳ್ತೀವಿ ನಿಮ್ಮ ಕಥೆಗಳನ್ನೇ ನಾವು ಕೇಳಿದೀವಿ ನಾವು ಕೇಳಿದ್ವಿ ನಾವು ಪರಿಸರ ಪ್ರೇಮಿಗಳೇ ಇಲ್ಲ ಅಂತಿಲ್ಲ ನಾವು ಪರಿಸರ ಪ್ರೇಮಿಗಳೇ ಆದ್ರೆ ಯಾವುದೇ ಒಂದು ಡ್ಯಾಮ್ ಅನ್ನು ಮಾಡಬೇಕಾದ್ರೆ ಮತ್ತೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಮತ್ತೆ ಕಟ್ಟಕ್ಕೆ ಸಾಧ್ಯ ಇಲ್ಲ ಪಂಪ್ ಸ್ಟೋರೇಜ್ ಅಲ್ಲಿ ಆ ನೀರನ್ನೇ ಬಂದಿದ್ನ ಮತ್ತೆ ಪಂಪ್ ಅಲ್ಲಿ ವಾಪಸ್ ಕಳಿಸಿ ಅಲ್ಲಿಂದ ಜನರೇಟ್ ಮಾಡಿ ಮತ್ತೆ ಜನರು ಕೊಡುವಂತದ್ದು ಎಷ್ಟು ನಾವು ಜನರೇಟ್ ಆಗುತ್ತೆ ಅದಕ್ಕಿಂತ ಡಬಲ್ ಜನ್ರೇಟ್ ಈಗ ನೆಕ್ಸ್ಟ್ ಪೀಡಿಗೆ ಸಿಗುತ್ತೆ ಇದು ಬೇಗ ಬರ್ಸು ನಿಮಗೆ ವಿದ್ಯುತ್ ಉತ್ಪಾದನೆ ಮುಂದೆ ಸಿಗುತ್ತೆ ಇವ್ರು ಹೇಳೋದು ಅದು ಅಷ್ಟಾಗಲ್ಲ ಅದಕ್ಕೆ ಅಷ್ಟು ಕರೆಂಟ್ ಹೋಗುತ್ತೆ ಅಷ್ಟು ಇದಾಗುತ್ತೆ ಅಲ್ಲಿ ಇದಾಗುತ್ತೆ ಇದು ಹಿಂಗಾಗುತ್ತೆ ಇಂಜಿನಿಯರ್ ಅಲ್ಲ ಅದೇ ಸಿಗಂಧೂರ್ ಕ್ಷೇತ್ರ ಕಟ್ಟಬೇಕಾದ್ರೆ ಜನ ಏನಂತಾರೆ ಇಲ್ಲ ಆಗತ್ತ ಅಂತ ಬಹಳ ಜನ ಕೇಳ್ತೇವೆ ಸಿಗಂದೂರ್ ಆಗಿರುವ ಹಾಗೆ ದೇಶದ ಎಂಥದ್ದು ಡ್ಯಾಮ್ಗಳಾಗಿರುವ ಎಂಥದ್ದು ಕಟ್ಟಿದ್ದಾರೆ ಹಾಗೆ ಇದು ಆಗುತ್ತೆ ಅದಕ್ಕಾಗಿ ಅಬ್ಜೆಕ್ಷನ್ ಮಾಡ್ ಬಾಡೇ ಮಾಡ್ತಾರೆ ಇವೆಲ್ಲದೂ ನಾವು ಯಾರು ಕೇಳೇ ಮಾಡಲ್ಲ ಕೇಂದ್ರದ ಪರಿಸರ ಇಲಾಖೆಯಿಂದ ಕ್ಲಿಯರೆನ್ಸ್ ಆದ್ರೆ ನಾವು ಕೆಲಸ ಶುರು ಮಾಡ್ತೀವಿ ನಾವೇನು ಬೇಡ ನೋದಲ್ಲ ಪಾಪ ಅವ್ರ ಹೋರಾಟ ಹೋರಾಟಕ್ಕೆ ನಾನು ಯಾರಿಗೆ ಬೇಡ ಅನ್ನೋದಲ್ಲ ಬೇಕಾದ್ರೂ ಹೋರಾಟ ಮಾಡ್ಕೊಳ್ಳಿ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ನಮ್ಮ ಉದ್ದೇಶ ಏನಂದ್ರೆ ನಾವು ಮುಂದಿನ ಜನರೇಷನ್ಗೆ ಕೊಡಬೇಕು ಅನ್ನೋ ಉದ್ದೇಶದಲ್ಲ ಅಷ್ಟೇ ಅದು ಸರ್ಕಾರ ರಾಜ್ಯ ಸರ್ಕಾರದ ಒಂದು ಯೋಜನೆ ಆ ಯೋಜನೆ ನಾವು ಅಡ್ಡಿ ಇಲ್ಲ ನಾವು ದಂತೂ ಓಕೆ ನಾವು ಸರ್ಕಾರ ಕೇಳಿದ್ದೀವಿ ಅವರಿಗೆ ನಿರಂತರ ಇಪ್ಪತ್ನಾಲ್ಕು ಗಂಟೆ ಅವರಿಗೆ ವಿದ್ಯುತ್ ಅನ್ನು ಕೊಡಬೇಕು ಆ ಭಾಗದ ಜನರಿಗೆ ನಾವು ಕುಡಿಯುವ ನೀರನ್ನು ಸರಾವತಿ ಡ್ಯಾಮ್ ಇಂದ ಕೊಡ್ತಾ ಈಗಾಗಲೇ ಈಗಾಗಲೇ ನಮ್ಮ ಸಾಗರದ ಹೊಸನಗರ ಸಾಗರದ ಎಲ್ಲ ಜನರಿಗೂ ಸಹ ಈಗ ಸರಾವತಿ ಬಾಂಬಲ್ಲಿ ಈಗಾಗಲೇ ಸುಮಾರು ಎಂಟುನೂರು ಕೋಟಿ ರೂಪಾಯಿ ಹಾಕಿ ನಾವು ಕೊಟ್ಟಿದ್ದೀವಿ ಈಗಾಗಲೇ ಆಮೇಲೆ ಸಿದ್ದಾಪುರದವ್ರು ಕೇಳ್ತಾ ಇದ್ದಾರೆ ಅವರಿಗೂ ಕೊಟ್ಟಿದ್ದೀವಿ ಹಾಗಾಗಿ ನೀನು ಕುಡೀಲಿ ಕೊಡ್ತೀವಿ ಬಿಟ್ಟರೆ ಬೇರೆ ಯಾವಕ್ಕೂ ಯೋಜನೆ ನಾವು ಬೇರೆ ಕೊಡುವುದಿಲ್ಲ ಖಂಡಿತ ಯಾವ ಬೆಂಗಳೂರಿಗೆಲ್ಲ ಕೊಡೋದಿಲ್ಲ ಇನ್ನೂರಿಗೆಲ್ಲ ಕೊಡಲ್ಲ ಅಂತ ಹೇಳ್ಬಿಟ್ಟಿದ್ದೀವಿ ಹಾಗಾಗಿ ಇದು ಯೋಜನೆಗಳನ್ನ ಜಾರಿಗೊಳಿಸೋ ಮುಂಚೆ ನಮ್ಮ ಸರ್ಕಾರಗಳು ಹಿಂದಿನ ಸರ್ಕಾರಗಳು ಏನೇನು ಮಾಡಿದ್ವಂತ ಅವ್ರು ತಿಳ್ಕೊಬೇಕಷ್ಟೇ ವಿರೋಧ ಮಾಡ್ತಾರೆ ಬೇರೆಯವರು ವಿರೋಧ ಮಾಡ್ತಾರೆ ಜನರಲ್ ಆಗಿ ವಿರೋಧ ಮಾಡ್ತಾರೆ ಬೇರೆ ವಿರೋಧ ಮಾಡೇ ಮಾಡ್ತಾರೆ ಹಾಗಂತ ಯಾವ್ದು ಕೆಲಸ ತಿನ್ಸಕ್ ಅವಾಗ ಕೆಲವೊಂದು ಮಾಡಲೇಬೇಕಾಗತ್ತೆ ಈ ಹಂಗಂದ್ರೆ ಯಾವ ಪರಿಸರವಾದಿಗಳಿದ್ದಾರೆ ಅವ್ರು ಬರಲಿ ಅವರು ಹೈವೇಗಳನ್ನ ನಿಲ್ಲಿಸ್ಬಿಡ್ಲಿ ನಾವು ನಾವು ನಿಲ್ಲಿಸ್ತೀವಪ್ಪ ನಿಲ್ಲಿಸಿದೀರಾ ಯಾವ್ದ್ ಹೈವೇ ಹೈವೇಗೆ ಹೋಗುತ್ತೆ ನೋಡ್ಬೇಕಲ್ಲ ಬೆಂಗಳೂರಿಂದ ನಿಮ್ಮ ಹೊನ್ನಾವರಕ್ಕೆ ಹೈವೇ ಬರ್ಬೇಕಾದ್ರೆ ಎಷ್ಟು ಸಾವಿರ ಎಕರೆ ಹೋಗ್ಬೋದು ಅಕ್ಕಾಕಿ ಹೇಳಿ ಎಷ್ಟು ಸಾವಿರ ಎಕರೆ ಹೋಗ್ಬೋದು ಈ ದಿಷ್ಟಿಕ್ ಹಿಂಗೆ ಹೇಳ್ತೀರಲ್ಲ ಅದರಲ್ಲಿ ನೋಡಿದ್ದೀರಾ ಬೇಡ ಬಿಡಿ ಶಿವಮೊಗ್ಗದಿಂದ ಹೊನ್ನಾವರಕ್ಕೆ ಹೈವೇ ಆದರೆ ಎಷ್ಟು ಹೋಗ್ಬೋದು ಅಕ್ಕ ಬಂದ್ರೆ ಎಷ್ಟು ಸಾವಿರ ಎಕರೆ ಹೋಗಬಹುದು ಅಕ್ಕ ಐವಾಗ ಎಷ್ಟು ಕಲ್ಲ ಗೊತ್ತಲ್ಲ ಸರ್ ಹೌದಾ ಅದಕ್ಕೆ ಯಾರು ಅಡ್ಡ ಆಗ್ತದಿಲ್ಲ ಅದು ಇದು ಮಾಡ್ಬೋದು ಇದು ಉದ್ದೇಶ ನಿಮಗೆ ಹೇಳಿ ಕುಮಟಾದರಿಗೇನು ಕುಮಟಲ್ದ್ರದ್ದು ಏನು ಏನು ಬೇಕಷ್ಟು ಇಲ್ಲ ಬಿಡ್ತೀವಿ ಅವರಿಗೂ ಬಿಡ್ತೀವಿ ಯಾರು ಹೇಳಿ ಬಿಡಲ್ಲ ಅಂತೇಳಿ ಎಂದ್ರೆ ಸುಮ್ಮನೆ ವಾದ ವಿವಾದಗಳು ಅಷ್ಟೇ ಚರ್ಚೆಗಳು ಹಾಗಾಗಿ ಸ್ವಾಮೀಜಿಯವರು ಮಾಡಿದ್ದಾರೆ ಯಾರು ನಮ್ಮ ಹೋರಾಟ ಮಾಡಿದ ನಾ ಬೇಡ ಯಾರಿಗೂ ಬೇಡ ಅಂತ ನಮ್ ಯೋಜನೆ ನಮ್ದು ಮಾಡೇ ಮಾಡ್ತೇವೆ ಪಕ್ಕದ ಜಿಲ್ಲೆ ವಿಚಾರ ನಾನ್ ಮಾತಾಡಕ್ ಹೋಗುದಿಲ್ಲ ಯಾರು ಅವರ ಮುಖಂಡರುಗಳು ನಾಯಕತ್ವ ಯಾರು ವಹಿಸ್ಕೊಂಡಿದ್ದಾರೆ ಅವ್ರು ಏನ್ ತೀರ್ಮಾನ ಅವ್ರು ಮಾಡ್ಕೊಳ್ತಾರೆ ನನ್ನ ಜಿಲ್ಲೆದ ಮಾತ್ರ ನಾ ಮಾತಾಡ್ತೇನೆ ಅದ್ರ ಬಗ್ಗೆ ನಾನ್ ಮಾತಾಡ್ತೇನೆ ನನಗೆ ಒಂದೇ ಒಂದು ಈ ಯೋಜನೆ ಯಾಕೆ ತರಬೇಕಾದ್ರೆ ಇವತ್ತು ನಮಗೆ ಕರೆಂಟ್ ಅಭಾವ ಇದೆ ಕರ್ಮಕೋರ್ಕೆ ಮುಂದಿನ ಜನ್ರೇಷನ್ ಸಿಗದಲ್ಲ ಈಗ ಬಳ್ಳಾರಿ ಇನ್ನು ಈ ಥರ ಎಲ್ಲ ಏನಾಗಿದೆ ಅಲ್ಲಿಂದ ಪವರ್ ಲೈಸ್ ಸಿಗುತ್ತಲ್ಲ ಕಮ್ಮಿ ಆಗ್ತಾ ಬಂದೋಯ್ತು ಆಮೇಲೆ ಸೋಲಾರು ಕೆಲವು ಕಡೆ ಆಗುತ್ತೆ ಕೆಲವು ಕಡೆ ಆಗೋದಿಲ್ಲ ಅಲ್ವಾ ಏನೋ ಒಂದು ಒಳ್ಳೆಯ ಉದ್ದೇಶದಿಂದ ಇವತ್ತು ರಾಜ್ಯ ಸರ್ಕಾರ ಕೈ ಹಾಕಿದಾಗ ಇದನ್ನು ಮಾಡಲಿಕ್ಕೆ ಅವಕಾಶ ಸಿಗುತ್ತೆ ಮಾಡಿದ್ರೆ ಒಳ್ಳೇದು ಮುಂದಿನ ಜನರೇಷನ್ ಗೆ ಒಳ್ಳೆ ಒಂದು ಪವರ್ ಸಿಗುತ್ತಲ್ಲ ಅನ್ನೋದು ನಮ್ಮ ಉದ್ದೇಶ ಬಿಟ್ರೆ ಇದನ್ನ ನಮಗೇನಕೋ ರಾಜ್ಯ ಸರ್ಕಾರ ಹೇಳಿದ್ರೆ ನಾವಂತೂ ಅಡ್ಡಾಕೋದಲ್ಲ ಬೇಕೇ ಬೇಕು ಅಂತೀವಿ